ನೀನು ಹುಷಾರಾಗಬೇಕು ಅಂದ್ರೆ ಮಾತ್ರೆ ನುಂಗೋಕೆ ಹುಷಾರಾಗಬೇಕು. ನೀ ಕಾಯಲ್ಲಿ ಕಷ ಹುಷಾರ ಅಲ್ವಾ?
ಅದೇ ದುಡ್ಡು ಖರ್ಚು ಮಾಡಬೇಕು, ಹುಷಾರಾಗಬೇಕು.
ನೀನು ಹತ್ತು ರೂಪಾಯಿ ಮೈಕೈನೂ ಹುಷಾರಾಗುತ್ತೆ ಅಂತಂದ್ರೆ ಐವತ್ತು ಸಾವಿರ ಖರ್ಚು ಮಾಡಿ ಮನೆ ಕಷ್ಟ ಊರಿನ ಕಷ್ಟ ಬಗೆಹರ್ದಿಲ್ಲ ಅಂದ್ಮೇಲೆ ಯಾಕೆ ಮಾಡ್ತೀಯ?
ಇಲ್ಲ.
ಮಾಡು, ನಾನು ಮಾಡಬೇಡ ಅಂತ ಹೇಳ್ದಲ್ಲ. ನೀನು ಸಾಲ ಮಾಡಿಬಿಟ್ಟು ನೀನು ಜಾತ್ರೆ ಮಾಡು ಅಂತ ಯಾವ ದೇವ್ರು ಹೇಳಿಲ್ಲ. ಈಗ ನಾವು ಮಾಡ್ತಿರೋದು ಅದೇ.
ಹಾಂ,
ನೀನು ಬೆಳಿಗ್ಗೆ ನಿಮ್ಮ ಮಕ್ಳನ್ನ ಎಲ್ಲಿ ಕಳಿಸ್ತೀಯ?
ಎಲ್ಲಿ ಕಳಿಸ್ತೀಯ? ಕೂಲಿ ಮಾಡಕ್ಕೆ ಕಳಿಸ್ತೀವಿ.
ಸ್ಕೂಲಿಗೆ ಕಳಿಸ್ತ ಆ ಸ್ಕೂಲಿಗೆ ಕಳಿಸ್ತಿದ್ದಾನೆ, ಸ್ಕೂಲಿಗೆ ಕಳಿಸ್ತಾನೆ. ಸ್ಕೂಲ್ ಬಗ್ಗೆ ಯಾವ ಥರ ಕೇಳಿದ್ರ ನೀವು?
ಹಾಂ, ಯಾರು ಕೇಳ್ಯಾರ್ರಿ?
ಯಾರಲ್ಲಿ ನೀನೇ ಕೇಳಿದ್ಯಾ?
ಇಲ್ಲ.
ಈಗ ಜಾತ್ರೆದ್ ಮಾತ್ರ ಮಾತ್ರ ಕೇಳಿದೆ, ಖರ್ಚು ಮಾಡೋದ.
ಹ್ಞೂ,
ಬೆಳಿಗ್ಗೆ ನಿಮ್ಮ ಮಕ್ಕಳು ಸ್ಕೂಲಿಗೆ ಕಳ್ಸೋದ್ ಬಗ್ಗೆ ಕೇಳಿದ್ರ?
ಇಲ್ಲ.
ಇದ್ರ ಬಗ್ಗೆ ಮಾತಾಡಿ.
ಏ ಓದ್ತಾರೆ ಹೇಳು ಅಂತೀವಿ, ಸುಮ್ಕಾತೀವಿ. ಓದಿಸ್ತಾರೆ ಮೇಷ್ಟ್ರು.
ಹಾ, ಮತ್ತೆ ನೀನ್ ಅಲ್ಲ, ಇಲ್ಲಿ ಬೆಳಿಗ್ಗೆ ಎದ್ದು ಮಕ್ಕಳು ವಿದ್ಯೆ ಕಲ್ತ್ಕೊಳೋ ವಿಚಾರ ಬಗ್ಗೆ ತಲೆ ಕೆಡ್ಸ್ಕೊಂತಿಲ್ಲ ಜನ.
ನಮ್ಮ ಮಕ್ಕಳು ಸ್ಕೂಲ್ಗೆ ಹೋಗ್ತವೆ, ಓದಿಸ್ತಾರೆ ಅಂತೀವಿ.
ನಾವು ನಾವ್ ಎಷ್ಟು ದಡ್ರು ನೋಡಿ.
ಹ್ಞೂ
ಯಾವತ್ತೋ ಒಂದಿನ ಪೂಜಾರ್ ಉದ್ಧಾರ ಮಾಡೋಕ್ಕೋಸ್ಕರ ನಾವು ದುಡ್ಡು ಸಾಲ ಮಾಡಿ ಖರ್ಚು ಮಾಡೋಕ್ಕೋಸ್ಕರ ತಲೆ ಕೆಡ್ಸ್ಕೊಂಡು ಕೇಳ್ತೀವಿ, ಹಂಗಾತಂತೆ ಹಿಂಗಾತಂತೆ ಹಿಂಗಾತಂತೆ ಅಂತ.
ಹ್ಞೂ
ಈ ಸ್ಕೂಲ್ ಓಪನ್ ಮಾಡಿದ್ರು ಯಾರು ಒಬ್ಬರಾರು ಬಂದವ್ರ ಇಷ್ಟು ದಿವಸ?
ಹ್ಞೂ.
ಹೆಂಗ್ ಮಾಡಿದ್ರು ಹುಡುಗರು, ಹೆಂಗ್ ಕಟ್ಟಿದ್ರು, ಎಷ್ಟು ದುಡ್ಡು ಹಾಕೊಂಡ್ರು, ಪಾಪ ಇಷ್ಟೊಂದು ಮಕ್ಕಳು ಕಲಿತಾ ಇದಾರಲ್ಲ, ಹೆಂಗ್ ಮಾಡ್ರಂತ ಯಾರು ಕೇಳ್ಯಾರ?
ಯಾಕೆ ಈಗ ಅದೇ ಪೇರೆಂಟ್ಸ್ ಮೀಟಿಂಗ್ ಕರೀತಾರಲ್ಲ, ಆಗ ಬರೋಲ್ಲ ಎಲ್ಲರೂ?
ಅವ್ರು ಬರ್ತಾರೆ.
ಹ್ಞೂ, ಯಾವ ಊರಾಗ ಯಾರು ಬರಲ್ಲ?
ಹಂಗಾರೆ ಊರ್ನವ್ರು ಬಂದು ಗೌಡ್ಗಳು ಬಂದ್ರೆ ಜಾತ್ರೆ ಆಗುತ್ತಾ?
ಇಲ್ಲ,
ನೀವು ಗ್ರಾಮಸ್ಥರು ಬರ್ಬೇಕು ತಾನೆ. ಹಂಗ ನೀನು ಬರಂಗಿಲ್ವಾ?
ಬರ್ಬೇಕಪ್ಪ.
ಮತ್ತೆ ಎಲ್ಲಿ ಬಂದಿದೀಯ?
ನಾವು ಬಂದರು ಅಲ್ಲ, ಅದಕ್ಕೆ ನಮ್ಮ ಮಕ್ಕಳೆಲ್ಲ ನಾವು ಬರಲ್ಲ ಅಂತೀವಿ.
ಹಂಗ ಹಂಗಂತೀಯ ಅಲ್ವಾ?
ಊರಿಗೆ ಬೇಕು ಅಂದ್ರೆ ಬರ್ಬೇಕು ಬರ್ಬೇಕು.
ಆಯ್ತಲ್ವಾ, ಒಂದ್ ನಿಮಿಷ ಒಂದ್ ನಿಮಿಷ.
ಹಾಂ
ಅಲ್ಲ ಅಜ್ಜಿ, ಅದು ಸ್ವಾರ್ಥ ಅಲ್ಲಿಲ್ವಾ?
ಈಗ ಇರು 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 ಅಲ್ಲ
ಹಾಂ.
ಸ್ವಾರ್ಥ ಅಲ್ಲಿಲ್ವಾ?
ಅಲ್ಲ ಅಲ್ಲ ಅಜ್ಜಿ, ನಾನು ಕೇಳ್ತಿರೋದು, ಈಗ ಮುಂದೆ ಯಾರೋ ಪುಣ್ಯಾತ್ಮ ಸ್ಕೂಲ್ ಮಾಡಿದ್ಕೆ ನಿನ್ ಮಕ್ಳು ಓದಿಸ್ತೆ, ಅವರು ಓದ್ ಮಕ್ಳಿಲ್ಲ ಅಂದ್ರೆ ಸ್ಕೂಲ್ ಓದಿಸಲ್ಲ ಅಂದ್ರೆ ಏನ್ ಮಾಡಿವೆ?
ಹ್ಞೂ, ಮತ್ತೆ ಅಯ್ಯೋ, ಏನೋ ಮುತ್ತಪ್ಪಜ್ಜನ ತಲೆಯಲ್ಲಿ ಅದೊಂದು ಸ್ಕೂಲ್ ಆತ ಅವತ್ತಿನ ತಲೆ.
ಅಲ್ಲ, ಅವ್ರು ಮಾಡ್ರವ ಅದಕ್ಕೆ ಮಾಡಿದ್ದು ಅಲ್ವಾ?
ಹಾಂ,
ಅವ್ರಿಗೂ ನನ್ನ ಮಕ್ಳು ಓದಲ್ಲ ಅಂತಂದ್ರೆ ಸ್ಕೂಲ್ ಬಿಟ್ಟೋದ್ರೆ ನಿನ್ ಮಕ್ಳು ಓದೋ ಸ್ಕೂಲ್ ಸಿಗದ?
ಇಲ್ಲ,
ಅಂದ್ರೆ ನಾವ್ ಇದನ್ನ ಎಲ್ಲರೂ ನನ್ನ ಮಕ್ಳದ್ರ ಮಾತ್ರ ಬರ್ಬೇಕಾ? ಇನ್ಯಾರು ಕೇಳಂಗಿಲ್ವಾ?
ಅದೇ ಹಂಗಂತ ಬರ್ತಾ ಇಲ್ಲ ನಾವು ಅಂತ ನನಗೆ ಹೇಳ್ತಿರೋದು.
ನಿನ್ ಮ ನಿನ್ ನಿನ್ ಮೊಮ್ಮಗ ಇದಾನಲ್ವಾ? ನಿನ್ ಮೊಮ್ಮಗನ ಮಕ್ಳು ನಾಳೆಗೆ ಮಕ್ಳಾತವೆ, ಅವ್ನ್ ಗರ ಕೆಲಸ ಕಳಿಸ್ತೀಯಾ?
ಹ್ಞೂ, ನಾ ಇಲ್ಲ, ನಾ
ಅವನಿಗೆ ಸ್ಕೂಲ್ ಬೇಕು ತಾನೆ.
ಇವತ್ತು ನಾವು ಮಾಡಿಬಿಟ್ರೆ ನಮ್ಮ ಮಕ್ಕಳು ಓದ್ತಾರೆ.
ಹಾ, ಇದು ಏನಾಗಿದೆ ಅಂತಂದ್ರೆ ಮಕ್ಳದ್ರ ಮಾತ್ರ ನಮಗೆ ಶಾಲೆ ಜವಾಬ್ದಾರಿ ಅಲ್ಲ, ಇದು ಜವಾಬ್ದಾರಿ ಇದು.
ಹ್ಞೂ
ಇವತ್ತು ಅವನ ಪಕ್ಕದ ಮನೆ ತಾನೇ ಪ್ರೈವೇಟ್ ಸ್ಕೂಲಿಗೆ ಸೇರಿಸಿ ಅವ್ನ ಮನೆ ಹಾಳಾಗ್ತಂದ್ರೆ ನಾಳೆಗೆ ನಮ್ಮನೇನೂ ಹಾಳಾಗುತ್ತೆ,
ಹ್ಞೂ, ಮತ್ತೆ ಈಗ ಬದುಕನ ಯಾರು? ಅವನು ಅವನು ಬದುಕ್ತಾನೆ ಒಬ್ಬ, ನಾವು ಹತ್ತು ಜನ ಕಟ್ಟಿ ಕಟ್ಟಿ ಕಟ್ಟಿ.
ನಾವು ಹಾಳಾಗ್ತೀವಿ. ನಿನ್ಗೆ ಎಷ್ಟು ಕೂಲಿ ಕೆಲ್ಸಕ್ಕೆ ಹೋಗ್ತಿಲ್ಲ ಈಗ? ಈಗಲೂ ಕೆಲ್ಸಕ್ಕೆ ಹೋಗ್ತಿದ್ದಾನೆ ನೀನು?
ಓ, ಓದ್ತೀನಿ.
ಎಷ್ಟು ಬರುತ್ತೆ ಕೂಲಿ?
ಅಯ್ಯೋ, ಎಷ್ಟು ಬರುತ್ತೆ?
ಎಷ್ಟು ಬರುತ್ತೆ ಹೇಳು?
ಸಂಜೆ ಮಾಡಿದ್ರೆ ನಾನ್ನೂರು ರೂಪಾಯಿ ಬರುತ್ತೆ.
ಸಂಧು ಮಾಡ್ರೆ ಸಂಧು ಮಾಡೋಕ್ಕಾಗತ್ತ ನಿನ್ ವಯಸ್ಸು?
ಹ್ಞೂ,
ಈ ವಯಸ್ಸಲ್ಲಿ
ಇಲ್ಲ,
ಎಷ್ಟಾಯ್ತು ಅಜ್ಜಿ ಏಜು?
ಮಾಡೋಕ್ಕಾಗಲ್ಲ.
ಹಾಂ, ಮಾಡಲೇಬೇಕಲ್ಲ ಮತ್ತೆ
ಏಜ್ ಎಷ್ಟಾಯ್ತೆ?
ಎಷ್ಟು ಈ ವಯಸ್ಸು ಎಷ್ಟು ನಿಮ್ಗೀಗ?
ಒಟ್ಟಾರೆ ಇದಕ್ಕೆ. ವಯಸ್ಸೇನು ಅಲೆ ನಡೀತಾ ಐತೆ ಎಪ್ಪತ್ತು.
ಎಪ್ಪತ್ತು ವರ್ಷ.
ಅರುವತ್ತು ವರ್ಷಕ್ಕೆ ರಿಟೈರ್ಮೆಂಟ್ ಅಂತಾರಪ್ಪ, ನೀವೇನು ಎಪ್ಪತ್ತು ವರ್ಷ ಆದ್ರೂ ಮಾಡಿದ್ರಿ ನಾನ್ನೂರು ರೂಪಾಯಿ ಕೂಲಿಗೆ.
ಗೌರ್ಮೆಂಟ್ ಕೆಲ ಗೌರ್ಮೆಂಟ್ ಕೆಲಸನೇ ಎರಡು ಸಾವಿರ ರೂಪಾಯಿ ಎರಡು ಸಾವಿರ ರೂಪಾಯಿ ಅಲ್ಲ ಕಣವ, ಎರಡು ಸಾವಿರ ರೂಪಾಯಿ ಸಂಬಳ ತಗೊಂಡು ಫ್ಯಾನ್ ಕೆಳಗೆ ಕೂತ್ಕೊಂಡ್ರ ಸಂಬಳನ ಅರವತ್ತು ವರ್ಷಕ್ಕೆ ರಿಟೈರ್ಡ್ ತಾಂತಾನೆ.
ಜನವರಿಗೆ ಐವತ್ತೊಂಬತ್ತು ತುಂಬಿ ಎಪ್ಪತ್ತು ನಡೀತಾ ಐತೆ, ಅರವತ್ತೊಂಬತ್ತು. ಹ್ಞೂ,
ನೀನಿನ್ನು ಬೆ ಬಿಸಿಲಲ್ಲಿ ಆರು ಗಂಟೆಯಿಂದ ಸಂಜೆ ಆರು ಗಂಟೆ ತನಕ ಕೆಲಸ ಮಾಡಿ ನಾನ್ನೂರು ರೂಪಾಯಿ ಕೂಲಿ ಮಾಡ್ತೀನಿ ಅಂತ ಹೇಳ್ತೀಯಲ್ಲ, ಹಿಂಗೆ ಎಷ್ಟು ಕೂಲಿ ಮಾಡ್ತೀಯ?
ಅಯ್ಯೋ, ಅಷ್ಟು ದಿವಸ ನಾಳೆಗೆ ಆದರೂ ಒಬ್ಬ ನಾಡ್ದು ಇದ್ದರೂ ಒಬ್ಬ ಇದು ಅಷ್ಟೇ.
ಮತ್ತೆ ಈಗ ನೀನು ತೀರೋಗ್ತೀಯ, ನಿನ್ನ ಮಕ್ಳ ಗತಿ ಯಾರು?
ಮಕ್ಳ ಗತಿ ಅದೇ, ನಾವು ಮಾಡಿಬಿಟ್ಟು ಅವ್ರನ್ನ ಮಕ್ಳಿಗಿರುತ್ತೆ.
ನೀನು ಎಲ್ಲಿ ಮಾಡ್ತೀಯ? ಈ ಕೂಲಿ ವ್ಯವಸ್ಥೆ ಮಾಡೋಕ್ಕಾಗತ್ತಾ?
ಎಲ್ಲಿ ಮಾಡೋಕ್ಕಾಗತ್ತೆ?
ಹಾಂ, ಇದನ್ನ ನಾವು ಏನಕ್ಕೆ ಆಗಿದೆ ಅಂದರೆ ನಾವು ಮಕ್ಕಳಿಗೆ ನಾವು ಜವಾಬ್ದಾರಿ ನಾವು ತಗೊಂತ ಇಲ್ಲ. ಜವಾಬ್ದಾರಿ ತಗೋಬೇಕು. ಅವನೇನೋ ಊರು ನೋಡಿ, ನಮ್ಮ ನಮ್ಮ ವೈಯಕ್ತಿಕ ಸೆಕೆಂಡ್ರಿ, ಊರಿನ ವಿಚಾರ, ಶಾಲೆ ವಿಚಾರ, ಹಾಸ್ಪಿಟ್ಲ್ ವಿಚಾರ, ನೀರಾವರಿ ವಿಚಾರ ಬಂದಾಗ ನಾವೆಲ್ಲ ಒಗ್ಗಟ್ಟಾಗಬೇಕು.
ಹ್ಞೂ
ತಪ್ಪು ನಾನೇ ಮಾಡಲಿ, ಇವನ್ ಮಾಡಲಿ, ನೀವು ಮಾಡಿರಲಿ, ತಪ್ಪು ತಪ್ಪೇ.
ಹ್ಞೂ ಮತ್ತೆ
ನಾವೇನ್ ಮಾಡ್ತೀವಿ ಗೊತ್ತಾ?
ಹ್ಞೂ
ನಮ್ಮ ಮಗ ನನ್ನ ಮಗ ಕೆಟ್ಟದ್ ಮಾಡ್ರು ಒಪ್ಕೊಂಬಿಡ್ತೀವಿ, ಕಂಡವರು ಬೇರೆ ಮಕ್ಕಳು ಒಳ್ಳೇದ್ ಮಾಡ್ರು ದೂರ್ತೀವಿ ನಾವು.
ಅದಂಗೆ ನಮ್ಮ ಮಕ್ಳು ಮಾಡೋದು ತಪ್ಪಾ, ಅವ್ರ ಮಕ್ಳು ಮಾಡೋದು ರೈಟಾ?
ಆ ಅದು ಆ ವ್ಯವಸ್ಥೆ ಮಾಡ್ಕೊಂಬಂದ್ರಕ್ಕೆ ನಾವ್ ಇನ್ನೂ ಹಿಂದುಳ್ಕೊಂಡಿರೋದು.
ಅದು ತಪ್ಪು ಮಾಡ್ರಿ ಎಲ್ಲರೂ ತಪ್ಪೇಯ.
ಆ ವ್ಯವಸ್ಥೆ ಮಾಡಿರೋದಕ್ಕೋಸ್ಕರ ಹಿಂಗೆ ಉಳ್ಕೊಂಡಿರೋದು.
ಹ್ಞೂ
ಅದರಿಂದವ ಈ ಥರ ವಿಚಾರಗಳ ಬಗ್ಗೆ ಜಾಸ್ತಿ ಚರ್ಚೆ ಮಾಡಿ ಅಮ್ಮ. ನಾವು ಹಿಂದೆ ಯಾಕೆ ನೋಡಿ, ನೀವು ನಮ್ಮೂರು ಬಿಟ್ಟು ಮುಂದಕ್ಕೆ ಹೋಗಿ ಎಲ್ಲ ಕೆರೆಗಳು ನೀರಿದ್ದಾವೆ.
ಹ್ಞೂ
ಯಾಕೆ ನಮ್ಮೂರಲ್ಲಿ ಯಾಕೆ ನೀರಿಲ್ಲ?
ನಮ್ಮೂರ ತಂದಿಲ್ಲ ಇಲ್ಲ.
ಯಾರು ತರಾರ? ಯಾರು ಬೆಕ್ಕಿ ಗಂಟೆ ಕಟ್ಟಾರ? ಯಾರು
ಅದೇ ಕಟ್ಟೋರು ಈಗ ಬೇ ಉಟ್ಕೇಬೇಕಪ್ಪ.
ಊಟ ಎಲ್ಲಿ? ಎಲ್ಲರೂ ಇದೇ ಥರ ವ್ಯವಸ್ಥೆಗಳಾದ್ರೆ ಎಲ್ಲಿ
ಎಲ್ಲ ಅವರೇ ಆದ್ರೆ ಇನ್ನೇನು ಮಾಡೋದು? ಅದೇ.
ಈ ವ್ಯವಸ್ಥೆ ಬದಲಾಗಬೇಕು.